ಒಂದು ಕಡೆ ಹೊಳಪಿನಿಂದ ನಿಗೂಢವಾಗಿ ಹೊಳೆಯುತ್ತಿದ್ದ ಹಳ್ಳಿಯ ಹೆಸರು ಅರಳಿಕೆರೆಯ ಹಳ್ಳಿ. ಈ ಹಳ್ಳಿ ತುಂಬಾ ಚಿಕ್ಕದು. ಕೇವಲ ಹತ್ತು ಮನೆಗಳು, ಒಂದೇ ಒಂದು ಹಳ್ಳಿ ಶಾಲೆ ಮತ್ತು ಹಳ್ಳಿಯ ಮಧ್ಯದಲ್ಲಿ ಎತ್ತರವಾಗಿ ನಿಂತಿದ್ದ ಒಂದು ಹಳೆಯ ಅರಳಿಮರ. ಆ ಮರವನ್ನು ಅಲ್ಲಿನ ಜನರು ದೇವತೆಗೂ ಹೆಚ್ಚು ಗೌರವದಿಂದ ನೋಡುತ್ತಿದ್ದರು. ಕಾರಣ, ಅದರ ಛಾಯೆಯಡಿ ಜನರು ಹೆರಿಗೆಯಿಂದ ಹರಟೆ ಹೊಡೆದರು, ಹಾಡು ಹಾಡಿದರು, ಆತ್ಮೀಯತೆ ಬೆಳೆಸಿದರು. ಆದರೆ ಮರದ ಬಗ್ಗೆ ಒಂದು ರಹಸ್ಯವೂ ಇತ್ತು. ಹಳ್ಳಿಯ ಹಿರಿಯರಾದ ತಿಮ್ಮಪ್ಪ ತಾತ ಎಷ್ಟು ಬಾರಿ ಹೇಳಿದ್ರೂ ಮಕ್ಕಳಿಗೆ ಕೇಳಿಸೋದಿಲ್ಲ. ಅವರು ಹೇಳ್ತಿದ್ರು, ಈ ಮರವನ್ನು ಅವಮಾನ ಮಾಡಿದ್ರೆ ಅದು ಮಾತಾಡುತ್ತೆ. ಮಕ್ಕಳಿಗೆ ಇದು ನಗೆಯ ವಿಷಯವಾಯಿತು. ಒಂದು ದಿನ ಕೀಟನೆಂಬ ಬಾಲಕನು ಗೆಳೆಯರ ಜೊತೆ ಅವನನ್ನು ಪರೀಕ್ಷಿಸಲು ಹೊರಟ. ಅವರು ಮರಕ್ಕೆ ಏರಿ ಅದರ ಎಲೆಗಳನ್ನು ಕೆಳಕಿದ್ರು, ಕೊಂಬೆ ಇಗ್ಗಿದ್ರು, ಆದರೆ ಏನೂ ಆಗಲಿಲ್ಲ. ಎಲ್ಲರೂ ತಿಮ್ಮಪ್ಪ ತಾತನ ಕಥೆ ನಕಲು ಅಂತ ನಿರ್ಧರಿಸಿದ್ರು. ಆ ರಾತ್ರಿ ಕೀಟನ್ ಒಂದು ವಿಚಿತ್ರ ಕನಸು ಕಂಡ. ಕನಸಿನಲ್ಲಿ ಅದೇ ಮರ ಅವನ ಜೊತೆ ಮಾತನಾಡುತ್ತಿತ್ತು. ನನಗೆ ನೋವು ಕೊಟ್ಟಿದ್ದೀಯಾ ಕೀಟನ್? ನಾನು ನಿಮ್ಮ ಹಳ್ಳಿಯ ನೆಲೆ, ನಿಮ್ಮ ನೆನಪು, ನಿಮ್ಮ ಜೀವಾಳ. ನನಗೆ ಗೌರವ ಕೊಡಬೇಕು, ಭಯವಲ್ಲ, ಬಾಳ್ವಿಗೆ ಗೌರವ. ಕೀಟನ್ ಬೆದರಿ ಎದ್ದ. ಬೆಳಗ್ಗೆ ಎದ್ದ ಕೂಡಲೇ ಆತ ತಾತನ ಪಾದಸ್ಪರ್ಶ ಮಾಡಿ ಕ್ಷಮ ಕೇಳಿದ. ಆ ದಿನದಿಂದ ಮುಗಿಯದ ಪ್ರೀತಿ, ಸಂಸ್ಕೃತಿ, ಗೌರವ ಹಳ್ಳಿ ಜನರಲ್ಲಿ ಮರದ ಬಗ್ಗೆ ಬೆಳೆದದ್ದು. ಮರದ ಕೆಳಗೆ ಮಕ್ಕಳು ಮತ್ತೆ ಕ್ರೀಡೆ ಆಡಿದ್ರು, ಆದರೆ ದೀಸ್ಮಾಲ್ ಸ್ಮರಣೆಯೊಂದಿಗೆ.